ನೀವೆಲ್ರಿಗೋಸ್ಕರ ಹಾಡು ಬರ್ದಿದ್ದೀರಾ, ಅಕ್ಕವ್ರ ಮೇಲೆ ಲಂಗ ದಾವಣಿ ಹಾಕೊಂಡಿದ್ದಕ್ಕೆ ಹಾಡು ಬರ್ದಿದ್ದೀರಾ, ನನ್ ಮೇಲೆ ಒಂದು ಹಾಡು ಬರಿಬೋದಲ್ಲ?
ಏನ್ ತಮ್ಮ, ಅವ್ರ ಬಗ್ಗೆ ಯಾವ್ದಾದ್ರು ಒಂದೆರಡು ಸಾಲ ಹೇಳಕ್ ಇಷ್ಟಪಡ್ತೀಯ? ನಿಮ್ಮ ಹೆಸರೇನು?
ಅನುಷಾ.
ಅನುಷ ಅಲ್ಲ, ಗಂಗಾವತಿ.
ನನಗೆ ಟ್ಯಾಲೆಂಟ್ ಇದೆ, ಬಾಳು ಪಾಪ ಬೆಳೀಲಿ ಅಂತ ಹೇಳಿ ನಾನು ಬಿಡ್ತಾ ಇದ್ದೀನಿ ತಮ್ಮ.
ಗಂಗಾವತಿಯ ಹುಡುಗಿ ಏನ ಚಂದ ನಿನ ನಡಿಗಿ, ಗಂಗಾವತಿಯ ಹುಡುಗಿ ಏನ ಚಂದ ನಿನ ನಡಿಗಿ, ಬಾರಿ ಕಾಣತಿ ಅನುಷ, ಹುಡುಗರ ಮನಸ ಮಾಡಿದಿವಶ, ಪಳಪಳ ಅಂತ ಹೊಳಿತಾವಲ್ಲ ನಿನ್ನ ಕಣ್ಣುಗಳು, ಆಹಾ ನಿನ್ನ ಕಣ್ಣುಗಳು, ನೀನಕ್ರ ಹೊಡೆದಂಗ ಕೊಯ್ಲಿ ನೂರಾರು ರನ್ನುಗಳು, ಅವ್ರು 100 ರನ್ನುಗಳು, ಉತ್ತರ ಕರ್ನಾಟಕದ ಹುಡುಗರು ಎಲ್ಲಿದ್ರು ಹುಲಿಗಳು, ಬಾರಿ ಕಾಣತಿ ಅನುಷ, ನಮ್ಮ ಹುಡುಗರ ಮನಸ ಮಾಡಿ ದಿವಸ. Thank you, thank you, thank you.
Thank you so much ಅಣ್ಣ, ಸಖತ್ತಾಗಿತ್ತು.
ತಮ್ಮ, ಟೀ ಕುಡಿಯೋಗಿಂತ ಮುಂಚೆನೆ ಬರ್ದು ಬಿಡ್ತೀಯಲ್ಲೋ ಹಾಡು. ಏ ಸೂಪರ್ ತಮ್ಮ ರೇ, ಸೂಪರ್ ಸೂಪರ್.